Hello, good morning, welcome back to my new vlog. ನಾನು ಮಮ್ಮಿ ಮನೆಗೆ ಬಂದಂಗಿದ್ದಾಗ ವ್ಲಾಗ್ ಸರಿಯಾಗಿ ಮಾಡ್ತಾಯಿಲ್ಲ. ಸೊ ಯಾಕಂದರೆ ಎಲ್ಲರೂ ಹೀಗೆ ಅನ್ಕೊತೀನಿ, ನಮ್ಮ ಮಮ್ಮಿ ಮನೆಗೆ ಬಂದರೆ ಸ್ವಲ್ಪ ಲೇಜಿಯಾಗಿ ಬಿಡ್ತೀವಿ, ಏಳೋದು ಲೇಟ್ ಆಗಿರ್ಬೋದು ಅಥವಾ ಎಲ್ಲ ಒಂಥರ ಲೇಜಿ ಲೇಜಿ ಆಗಿಬಿಡ್ತೀವಿ. ಯಾಕಂದರೆ ಏನೂ ಕೆಲಸ ಇರಲ್ಲ, ಜವಾಬ್ದಾರಿಗಳಿರಲ್ಲ. ಸೊ ಹಾಗಾಗಿ ಫುಲ್ ಫ್ರೀ ಆಗಿರ್ತೀನಿ. ನಮ್ಮಮ್ಮ ಬೆಳಗ್ಗೆ ಎದ್ಬಿಟ್ಟು ಕಸ ಗುಡಿಸಿ ನೆಲ ಎಲ್ಲ ತೊಳೆದ್ಬಿಟ್ಟು ನಾನು ರಂಗೋಲಿ ಹಾಕಿದ್ದೆ ಆ್ಯಕ್ಚುಲಿ. ಆಮೇಲೆ ನಮ್ಮಮ್ಮ ಪೂಜೆ ಎಲ್ಲ ಮಾಡಿದ್ರು. ಸ್ವಲ್ಪ ನಾನು ಧೂಪ ಎಲ್ಲ ಹಿಡಿದ್ಬಿಟ್ಟು ವೀಡಿಯೋ ಮಾಡೋ ಸಲುವಾಗಿ ಮಾಡ್ತಿದ್ದೀನಿ. ಹಾಗಂತ ಪೂಜೆನೇ ಮಾಡಲ್ಲ ಅಂತ ಅಂದ್ಕೊಬೇಡಿ, ಮಾಡ್ತೀನಿ. ಆದರೆ ತವ್ರ ಮನೆಗೆ ಬಂದಮೇಲೆ ಸ್ವಲ್ಪ ಲೇಜಿಯಾಗಿರ್ತೀನಿ ಅಷ್ಟೇ. ಆಮೇಲೆ ನಮ್ಮಮ್ಮ ನಮ್ಮ ಮಗಳಿಗೆ ಇಷ್ಟ ಅಂತ ದೋಸೆ ಮಾಡ್ತಾಯಿದ್ದಾರೆ. ನಮ್ಮ ತಂಗಿ ಅದ್ರ ಮೇಲೆ ಬೆಣ್ಣೆ ಹಚ್ಬಿಟ್ಟು ಇನ್ನಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ. ಆದರೆ ಚಿನ್ನಿಗೆ ಬೆಣ್ಣೆ ದೋಸೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾನೇ ತಿನ್ಕೊಂಡ್ಬಿಟ್ಟೆ. ಆಮೇಲೆ ನಮ್ಮ ಆರ್ಯನು ಜೀನ್ಸ್ ಪ್ಯಾಂಟು ಟೀ ಶರ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಆಟ ಆಡೋಕೆ ಕೂತ್ಬಿಟ್ಟಿದ್ದಾನೆ. ಯಾವಾಗೂ ಅಷ್ಟೇ, ಇವನು ಚಳಿಗಾಲ ಇರಲಿ ಬೇಸಿಗೆಗಾಲ ಇರಲಿ ಜೀನ್ಸ್ ಪ್ಯಾಂಟ್ ಒಂದೇ ಹಾಕ್ಕೊಳ್ಳೋದು. ಸೊ ಹಾಗಾಗಿ ಇಲ್ಲಿ ಆಟ ಆಡ್ಕೊಂಡು ಕೂತಿದ್ದಾನೆ. ಆಮೇಲೆ ಇವತ್ತೇ ನಾನು ಹೋಗಬೇಕಿತ್ತು ನಮ್ಮದು ಅಂದರೆ ಗಂಡನ ಮನೆಗೆ. ಹಾಗಾಗಿ ಸ್ವಲ್ಪ ಬ್ಯಾಗ್ ಪ್ಯಾಕ್ ಎಲ್ಲ ಮಾಡಬೇಕಿತ್ತು. ನಮ್ಮ ತವ್ರ ಮನೆಯಿಂದ ಗಂಡನ ಮನೆಗೆ ಒಂದು ಫಿಫ್ಟೀನ್ ಟ್ವೆಂಟಿ ಕಿಲೋಮೀಟ್ರ್ ಆಗುತ್ತೆ, ಸಾಯಂಕಾಲ ಹೋಗಬೇಕು. ಆಮೇಲೆ ನಮ್ಮಮ್ಮನ ಫ್ರೆಂಡ್ ಮನೆಗೆ ಬಂದಿದ್ವಿ, ಅಲ್ಲಿ ಸ್ವಲ್ಪ ವೀಡಿಯೋ ಕ್ಲಿಪ್ ತೊಗೊಂಡು. ಆಮೇಲೆ ನಮ್ಮಮ್ಮ ಇವತ್ತು ಸ್ವಲ್ಪ ಫಿಶ್ ಎಲ್ಲ ತೊಗೊಂಡಿದ್ರು. ನಾನು ಊರಿಗೆ ಬೇರೆ ಹೋಗ್ತೀನಿ, ಊರ ಕಡೆ ಸ್ವಲ್ಪ ಹೊಳೆ ಮೀನು ಅಂದರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತಲ್ಲ. ಆಮೇಲೆ ನಮ್ಮ ಚಿನ್ನಿ ಕೂಡ ಇಷ್ಟ ಫಿಶ್ ಇದು. ಹಾಗಾಗಿ ಸ್ವಲ್ಪ ನಮ್ಮಮ್ಮ ಮೀನು ಫ್ರೈ ಆಮೇಲೆ ಸಾಂಬಾರೆಲ್ಲ ಮಾಡೋದಂತ fish fry ಮಾಡ್ತಿದ್ದಾರೆ ನೋಡಿ. ತುಂಬ ಸಖತ್ತಾಗಿತ್ತು, ಅದು ಟೇಸ್ಟಿಯಾಗಿತ್ತು. ಬೆಂಗಳೂರಲ್ಲಿ ತಿಂತೀವಲ್ಲ ಆ ಫಿಶ್ಕಿನ್ನ ಒಂಥರ ಹೊಳೆ ಮೀನು ಅಂದರೆ ತುಂಬ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಮಮ್ಮಿ ತಿನ್ನಿಸ್ತಾ ಕೂತಿದ್ದಾರೆ ನೋಡಿಲಿ. ನಮ್ಮ ಚಿನ್ನಿಮ್ಮ ತಿನ್ನಿಸು ಅಂತ, ಅವಳಿಗೆ ಫಿಶ್ ಅಂದರೆ ಸಖತ್ ಇಷ್ಟ. ಹಾಗಾಗಿ ಮಮ್ಮಿನೇ ತಿನ್ನಿಸ್ತಿದ್ದಾರೆ ಅವಳಿಗೆ ಫಿಶ್ಶು. ಅದೆಲ್ಲ ಮುಳ್ಳು ತೆಗೆದ್ಬಿಟ್ಟು ಅದರಲ್ಲಿ ಚಪಾತಿ ಕೂಡ ಮಾಡಿದ್ರು, ಎರಡು ಹೀಟು ತಿಂದು. ಆಮೇಲೆ ಮತ್ತೆ ನೋಡಿ return ನಮ್ಮ ಚಿನ್ನಿಮ್ಮ ಅದು ಹಂಗೆ ಕಂಟಿನ್ಯೂ ಸ್ಟಾರ್ಟ್ ಆಗಿರುತ್ತೆ, ಏನಾದರೂ ತಿನ್ನೋದು ಕುಡಿಯೋದು ತಿನ್ನೋದು ಕುಡಿಯೋದು. ಆಮೇಲೆ ಇಲ್ಲೇನೋ ಜ್ಯೂಸ್ ಎಲ್ಲ ಕುಡಿತಿದ್ದಾಳೆ. ಕುಡಿದ್ಬಿಟ್ಟು ಆಮೇಲೆ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿಬಿಟ್ಟು ಸಾಯಂಕಾಲ ಹೊರಡಬೇಕಿತ್ತು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡು ಹೋದೆ. ನೋಡ್ಬೋದು ಸ್ವಲ್ಪ ಮಳೆ ಕೂಡ ಆಯಿತು, ಅಂದರೆ ಸ್ವಲ್ಪನೇ ಆಗಿತ್ತು ಮಳೆ, ಗಾಳಿ, ಮೋಡ ಕವಿದ ವಾತಾವರಣ. ಆಮೇಲೆ ಈ ಬೇಸಿಗೆಯಲ್ಲಿ ಏನಪ್ಪ ಮಳೆ ಬರುತ್ತೆ, ಸ್ವಲ್ಪ ಸ್ವಲ್ಪ ಮಳೆ ಕೂಡ ಆಯಿತು. ಸಾಯಂಕಾಲ ಒಂದು ನಾಲ್ಕೈದು ಗಂಟೆ ಅನಿಸುತ್ತೆ ಹೋಗಿದ್ವಿ. ಅದರಲ್ಲಿ ನಮ್ಮ ಊರಿಂದ ಸಮೀಪ ನಮ್ಮದು ಚಿನ್ನಿಮ್ಮ ಅಜ್ಜಿ ತಾತನೂರು. ಹಾಗಾಗಿ ನೋಡ್ಬೋದು ಇನ್ನೂ ಸ್ವಲ್ಪ ಮೋಡ ಇದೆ, ಗಾಳಿ ಸಖತ್ ಬಿಟ್ಟಿತ್ತು ಮೋಡ. ನಾನು ಹೋಗಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಎಲ್ಲರ ಜೊತೆ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ಹಾಗೆ, ಯಾಕಂದರೆ ಸ್ವಲ್ಪ ಜಾಸ್ತಿ ದಿನಗಳಾದಮೇಲೆ ಹೋಗ್ತೀವಲ್ಲ ಮಕ್ಕಳು ಸ್ಕೂಲ್ ಇರೋ ಸಲುವಾಗಿ, ಹಾಗಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಎಲ್ಲರ ಜೊತೆ ಟೈಮ್ ಹೋಗೋದು ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಇದು ಕಂಟಿನ್ಯೂಷನ್ ವ್ಲಾಗು. ನಮ್ಮ ಮನೆಯವ್ರು ಬಂದರು, ಆಮೇಲೆ ನಮ್ಮ ಬಂದು ಟೆನ್ ಡೇಸ್ಗೆಲ್ಲ ಬಂದಿದ್ರು ಅವರು. ಹಾಗಾಗಿ ನಮ್ಮದು ತವ್ರ ಮನೆ ದೇವರು, ತವ್ರ ಮನೆ ದೇವರು ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆದರೆ ಸಮೀಪ ಹೋಗಿ ದರ್ಶನ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಇವತ್ತು ಅಮಾವಾಸ್ಯೆ ಬೇರೆ ಇತ್ತು. ಸೊ ಹಾಗಾಗಿ ಫುಲ್ ರಶ್ಶು ಕ್ರೌಡು ಇತ್ತು. ಆಮೇಲೆ ನಮ್ಮಮ್ಮ ಬ್ಯಾಂಗಲ್ಸ್ ಹಾಕು, ಬಳೆ ಹಾಕು ಅಂತ ಅವಾಗಿಂದ ಒಂದೇ ಸುಮ್ಮನೆ ಬಳೆ ಹಾಕು ಬಳೆ ಹಾಕು ಅಂತ. ನಾನು ಜಾಸ್ತಿ ಬಳೆ ಹಾಕಲ್ಲ, ಒಂದೊಂದು ಹಾಕಿರ್ತೀನಿ ಅಷ್ಟೇ. ಆಮೇಲೆ ದೇವಸ್ಥಾನಕ್ಕೆ ಹೀಗೆಲ್ಲ ಬಂದರೆ ಹಾಕ್ಕೊಂಡ್ರೆ ಒಂಥರ ಏನೋ ಪಾಸಿಟಿವ್ ಆಗಿರುತ್ತೆ. ಹಾಗಾಗಿ ನಮ್ಮಮ್ಮ ಹಾಕಂತಿದ್ರು, ನಾನು ಸಾಕಂತಿದ್ದೆ. ಅಂತೂ ಇಂತೂ ಹಾಕ್ಕೊಂಡ್ಬಿಟ್ಟೆ ಜಾಸ್ತಿನೇ ಬಳೆ. ನಮ್ಮ ತಂಗಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ತಿದ್ಲು. ಈ ಥರ ಜಾತ್ರೆಗಳಿಗೆ ಅಥವಾ ಸಂತೆಗಳಿಗೆಲ್ಲ ಹೋದರೆ ಬಜ್ಜಿ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಅಂತೂ ಬಜ್ಜಿ ಅಥವಾ ಈ ಥರ ಚುರುಮುರಿ, ಆಮೇಲೆ ಹುರಿದಿರೋ ಮೆಣಸಿನ್ಕಾಯಿ ಸಖತ್ ಇಷ್ಟ ಆಗುತ್ತೆ. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ನನಗೂ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಈ ಥರ ಬಜ್ಜಿ ತಿನ್ನೋದು, ಚುರುಮುರಿ ತಿನ್ನೋದಂತ. ನೋಡ್ಬೋದು ಎಷ್ಟು ರಶ್ ಇತ್ತಂತ. ಅಲ್ಲಿಂದ ಬರುವಾಗ ಸ್ವಲ್ಪ ಕುಂಕುಮ ಅರಿಶಿಣ ಎಲ್ಲ ತೊಗೊಂಡ್ಬಿಟ್ಟು, ಆಮೇಲೆ ಅಲ್ಲೆಲ್ಲ ಚುರುಮುರಿ ಎಲ್ಲ ಮಾರ್ತಾರಲ್ಲ ಅದೆಲ್ಲ ತೊಗೊಂಡ್ಬಿಟ್ಟು ಬಂದ್ವಿ. ಆಮೇಲೆ ನರ್ಸರಿ ಇತ್ತು, ಹಾಗಾಗಿ ವಿಜಯಪುರದಲ್ಲಿ ಸ್ವಲ್ಪ ನರ್ಸರಿಗೆ ಹೋಗಿಬಿಟ್ಟು ನಮ್ಮಮ್ಮ ಆಮೇಲೆ ನಮ್ಮ ಮನೆಯವ್ರು ಕೂಡ ಹೋಗಿ ಇಬ್ಬರು ಸೇರಿಬಿಟ್ಟು ಸ್ವಲ್ಪ ಗಿಡಗಳೆಲ್ಲ ತೊಗೊಂಬಂದರು. ಅವ್ರಿಗಿಬ್ರಿಗೂ ಗಿಡಗಳಂದರೆ ತುಂಬ ಇಷ್ಟ, ಮನೆಗೂ ಇದು ಗಿಡಗಳು ಹಚ್ಚೋಕ್ಕೆ ಅಥವಾ ಈ ಥರ ಇಷ್ಟ ಅವ್ರಿಗೆ ಒಬ್ಬೊಬ್ಬರಿಗೆ. ಆಮೇಲೆ ಬರಬೇಕಾದ್ರೆ ನಮ್ಮೂರು ಕೆಫೆ ಅಂತ, ಹಾಗಾಗಿ ಸಾಯಂಕಾಲ ಬೇರೆ ಆಗಿತ್ತು, ಸ್ವಲ್ಪ ಮಳೆ ಬರೋ ವಾತಾವರಣ. ಹಾಗಾಗಿ ಸ್ವಲ್ಪ ಏಲಕ್ಕಿ ಟೀ ಅಂತ ಸ್ಪೆಷಲ್ ಅಂತ ಹೇಳಿ ನಮ್ಮ ತಂಗಿ ಹೇಳಿದ್ಲು. ಹಾಗಾಗಿ ಸ್ವಲ್ಪ ಏಲಕ್ಕಿ ಟೀ ಎಲ್ಲ ಕುಡ್ಕೊಂಡು ಬಂದ್ವಿ. ಆಮೇಲೆ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ paneer manchurian, paneer sixty five, noodles. ನಮ್ಮ ಚಿನ್ನಿಮಾ ನೂಡಲ್ಸ್ ಬೇಕಂತ ಹಠ ಆವಾಗಿಂದ, ಹಾಗಾಗಿ ನೂಡಲ್ಸು ಎಲ್ಲ ಥರ ನಾನು ಸ್ವಲ್ಪ ಟ್ರೈ ಮಾಡಿದೆ, ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಆಮೇಲೆ ನೋಡಬೇಕು ಆವಾಗೇ ತಿನ್ಕೊಳೋದಕ್ಕೆ ಸರಿ ಹೋಯಿತು. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ, ಅಲ್ಲಿಂದ ಬಿಟ್ಟಿದ್ದು ಮಳೆ ಊರಿಗೆ ಬಂದವರೆಗೂ ಮಳೆ ಇತ್ತು, ಜಾಸ್ತಿ ಮಳೆಯೇ ಇತ್ತು. ಮಳೆ ಫುಲ್ ಡ್ರೈವಿಂಗಲ್ಲಿ ಎಂಜಾಯ್ ಮಾಡ್ತಾ ಮಳೆ ಎಲ್ಲ ಎಂಜಾಯ್ ಮಾಡ್ತಾ ಬರೋಷ್ಟೊತ್ತಿಗೆ ಲೇಟ್ ಅಂದರೆ ಲೇಟ್ ಆಗಿಬಿಡ್ತು ನೋಡ್ಬೋದು. ನಾನು ಹಾಗೆ ಸ್ವಲ್ಪ ವೀಡಿಯೋ ಕ್ಲಿಪ್ಪೆಲ್ಲ ತೊಗೊಂಡೆ. ಈ ಥರ ಮಳೆ ಬೇಸಿಗೆಗಾಲದಲ್ಲಿ ಬಂದರೆ ಒಂಥರ ಏನಪ್ಪ ತಂಪಾಗಿರುತ್ತೆ. ಉತ್ತರ ಕರ್ನಾಟಕ ಸೈಡ್ ಇನ್ನಷ್ಟು ಜಾಸ್ತಿ ಬಿಸಿಲು, ಅದಕ್ಕಾಗಿ ಸ್ವಲ್ಪ ಸೊ ಬೇಸಿಗೆ ಇದೆ ಅಂತ ಈಗ ಯಾವಾಗಲೇ ಹಪ್ಪಳ ಎಲ್ಲ ಮಾಡ್ಕೊಳೋಣಂತ ಹಪ್ಪಳ ಸಂಡಿಗೆ ಎಲ್ಲ ಮಾಡಿಕೊಡ್ತಿದ್ದಾಳೆ ನಮ್ಮಮ್ಮ. ಅದಕ್ಕೋಸ್ಕರ ನಮ್ಮಮ್ಮ ಎಲ್ಲಿ ಮಾಡ್ತಿದ್ದಾಳೆ, ನಾವು ಸ್ವಲ್ಪ ನಮ್ಮಮ್ಮಗೆ ಹೆಲ್ಪ್ ಮಾಡ್ತಿದ್ವಿ. ಯಾಕಂದರೆ ಬೆಂಗ್ಳೂರಿಗೆ ಹೋಗಬೇಕಾದ್ರೆ ನಮಗೂ ತೊಗೊಂಡು ಹೋಗೋಕ್ಕಾಗುತ್ತಂತ. ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.